ನಮಸ್ತೆ ಸ್ನೇಹಿತರೆ, ಇದು Siri Coaching classes Koppal. So ಈ ದಿನ ನಾವು ನವೋದಯ ಶಾಲೆಗೆ ಸಂಬಂಧಪಟ್ಟಂತೆ ನವೋದಯ ಶಾಲೆಗೆ ಆಯ್ಕೆಯಾಗಲು ನಿಮ್ಮ ಮಕ್ಕಳು ಎಷ್ಟು ಮಾರ್ಕ್ಸ್ ತೆಗೆದುಕೊಂಡ್ರೆ, ಎಷ್ಟು ಪರ್ಸಂಟೇಜ್ ಮಾಡಿದರೆ ಆಯ್ಕೆ ಆಗ್ತಾರೆ ಅನ್ನೋ ಒಂದು ವಿಷಯದ ಬಗ್ಗೆ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ Siri Coaching classes YouTube ಚಾನಲ್ನ ಇಲ್ಲಿವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋಗಳನ್ನು ನಿಮ್ಮ ನೋಟಿಫಿಕೇಷನ್ ಮೂಲಕ ಪಡೆಯೋದಕ್ಕೋಸ್ಕರ ಬೆಲ್ ಐಕಾನ್ ಕ್ಲಿಕ್ ಮಾಡೋಕೆ ಮುಖಾಂತರ ವಿಡಿಯೋಸ್ಗಳನ್ನು ನೋಡ್ಬೋದು. ಸೊ ಈ ದಿನ ನಾವು ಎಲ್ರಿಗೂ ಇದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ ಎಲ್ಲ ಪಾಲಕರಲ್ಲಿ. ನವೋದಯ ಶಾಲೆಗೆ ನಮ್ಮ ಮಗು ಇವಾಗ ಮೊನ್ನೆ ಒಂದು 4ರಿಂದ 5 ಕಾಲ್ಸ್ ನನಗೆ ಬಂತು. ಸೊ ಅದರಲ್ಲಿ ಕೇಳ್ತಾ ಇದ್ರು, ಸರ್ ನಮ್ಮ ಮಗು 93% ಮಾಡಿದೆ, 90% ಮಾಡಿದ್ದಾನೆ, ಇಲ್ಲ ಸಮಥಿಂಗ್ 95% ಮಾಡಿದ್ದಾನೆ, ಬಟ್ ಆದರೂ ಕೂಡ ನಮ್ಮ ಮಗು ಸೆಲೆಕ್ಟ್ ಆಗಿಲ್ಲ ಅಂತಂದ್ಬಿಟ್ಟು ಎಷ್ಟೋ ಜನ ಮಾತನಾಡಿದರು. ಸೊ ಸ್ನೇಹಿತರೆ, ಒಂದು ವಿಷಯ ಹೇಳ್ತೀನಿ ನಾನು, ಇದೆಲ್ಲ ಬೇಸ್ಡ್ ಆನ್ ಒಂದು ಮೀಸಲಾತಿ ಮೇಲೆ ಡಿಪೆಂಡ್ ಆಗುತ್ತೆ. ಅರ್ಬನಲ್ಲಿದ್ದಾನ ಅಥವಾ ರೂರಲಲ್ಲಿದ್ದಾನ ಮಗು, ಯಾವ ಶಾಲೆಯಲ್ಲಿ ಓದ್ತಾ ಇದ್ದಾನೆ ಅನ್ನೋದ್ರ ಮೇಲೆ ಕೂಡ ಬಹಳ ಡಿಪೆಂಡೆಬಿಲಿಟಿ ಇರುತ್ತೆ. ಓಕೆ, ಸೊ ಇದೆಲ್ಲ ಫ್ಯಾಕ್ಟರ್ ಬೇಸ್ ಮೇಲೆ ನವೋದಯ ಏನು JNV ಅವರು ಇದ್ದಾರೆ, ಆ ನಿಮ್ಮ ಮಗುವನ್ನು ಫಿಲ್ಟರ್ ಮಾಡಿ ತೆಗೆದುಕೊಳ್ತಾರೆ. ಸೊ ಟೋಟಲ್ 80 ವಿದ್ಯಾರ್ಥಿಗಳನ್ನು ಪ್ರತಿ ನವೋದಯ, ಪ್ರತಿಯೊಂದು ಜಿಲ್ಲೆಯಲ್ಲಿರುವಂಥ ನವೋದಯ ಶಾಲೆಗೆ ಸೆಲೆಕ್ಷನ್ ತಗೊಳ್ತಾರೆ. ಓಕೆ, ಸೊ ಹಾಗಾಗಿ ಇದು ಒಂದು ಪ್ರತಿಯೊಬ್ಬರಿಗೂ ಕಾಡ್ತಕ್ಕಂಥದ್ದು. ಯಾಕಂದ್ರೆ ಎಕ್ಸಾಮಿನೇಷನ್ ಮುಗಿದ್ಮೇಲೆ ನಿಮ್ದು ಏನಾಗುತ್ತೆ ಅಂದ್ರೆ ಯಾವುದೇ ಪೇರೆಂಟ್ಸು ಕೂಡ ಗೊತ್ತಾಗಲ್ಲ ನನ್ನ ಮಗು ಇಷ್ಟು ಎಕ್ಸಾಮ್ ಬರ್ದಿದ್ದಾನೆ, ಇಷ್ಟೇ ಮಾರ್ಕ್ಸ್ ಬಂದಿದೆ ಅಂದ್ಬಿಟ್ಟು. ಯಾಕಂದ್ರೆ ಸ್ವಲ್ಪ ವೇರಿಯೇಷನ್ ಆಗ್ಬೋದು. ಯಾಕಂದ್ರೆ ಮಗು ಒಂದು ಟಿಕ್ ಮಾಡಿರ್ತಾನೆ, ಇಲ್ಲಿ ಬಂದು ಬೇರೆ ಒಂದು ಯಾವುದೋ ತೋರಿಸ್ತಾ ಇರ್ತಾನೆ. ಸೊ ಹಾಗಾಗಿ ಆ ಥರ ಆಗುತ್ತೆ. ಇಲ್ಲಾಂದ್ರೆ ಡಿಸ್ಕ್ಲೋಸ್ ಮಾಡಲ್ಲ ಯಾವತ್ತು JNV ಅವರು ಇಷ್ಟು ಮಾರ್ಕ್ಸ್ ತಗೊಂಡಿದ್ದಾನೆ ಈ ಮಗು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಓನ್ಲಿ ಸೆಲೆಕ್ಟ್ ಆಗಿದಾನ ಅಥವಾ ಇಲ್ಲ ಅನ್ನೋದು ಮಾತ್ರ ತೋರಿಸ್ತಾನೆ. ಸೊ ಅದು ಪ್ರತಿಯೊಂದಕ್ಕೂ ಇಲ್ಲೊಂದು ಸಂಪೂರ್ಣವಾದಂಥ ಮಾಹಿತಿ ಇದೆ. ಹಾಗಾಗಿ ಇದನ್ನ ಬಹಳ ವಿದ್ಯಾರ್ಥಿಗಳ ರಿಸಲ್ಟ್ನ ಒಂದು 4ರಿಂದ 5 ವರ್ಷಗಳ ವಿದ್ಯಾರ್ಥಿಗಳ ರಿಸಲ್ಟ್ ಮತ್ತೆ ಕೆಲವೊಬ್ಬರು ಅನುಭವಿಗಳಿಂದ ನಾನು ಪಡೆತಕ್ಕಂಥ ಈ ಒಂದು ಮಾಹಿತಿನ ನಿಮಗೆ ನೀಡ್ತಿದ್ದೇನೆ. ಓಕೆ, ಸೊ ನೋಡೋದಾದ್ರೆ ಯಾವ ರೀತಿಯಾಗಿ ಮಕ್ಕಳು ಈಗ ಎಕ್ಸಾಮ್ಸ್ ಬರೆದಿದ್ದಾರೆ, ಓಕೆ, ಸೆಲೆಕ್ಷನ್ ಆಗ್ತಾ ಇಲ್ಲ ಅಂದ್ಬಿಟ್ಟು ಟೆನ್ಷನ್ಸ್ ಇದೆ ಪಾಲಕರಲ್ಲಿ. ಸೊ ಅದನ್ನು ನೋಡೋದಾದ್ರೆ ಯಾವ ಬೇಸ್ ಮೇಲೆ, ಈಗ ನೋಡಿ ನವೋದಯ ಪರೀಕ್ಷೆಯಲ್ಲಿ ಹುಡುಗರಿಗೆ ಎಷ್ಟು ಸೀಟ್ ಇರುತ್ತೆ ಸರ್, ಹುಡುಗಿರಿಗೆ ಎಷ್ಟು ಇರುತ್ತೆ ಅನ್ನೋದು. ಓಕೆ, ಟೋಟಲ್ 80 ಸೀಟ್ಗಳಲ್ಲಿ ಈಗ ನೋಡಿ 1ನೇ 3 ಭಾಗ ಅಂತಂದ್ಬಿಟ್ಟು ಹೇಳ್ತೀವಿ. ಯಾರಿಗೆ?
ಬಾಲಕಿಯರಿಗೆ ಮೀಸಲಿರುತ್ತೆ. ಅಂದ್ರೆ 24ರಿಂದ 27 ಸೀಟುಗಳು. ಅಂದ್ರೆ ಕೆಲವೊಂದು ಸಾರಿ ಏನಾಗುತ್ತೆ, ಒಂದು ಎರಡು ಸೀಟ್ ವೇರಿಯೇಷನ್ ಆಗುತ್ತೆ. ಅದು ಹೇಗೆ ಅಂದ್ರೆ, ಈಗ ಲೈಕ್ ಹುಡುಗರೆಲ್ಲರೂ ಕಡಿಮೆ ಮಾರ್ಕ್ಸ್ ಇರುತ್ತೆ, ಹುಡುಗಿಯರು ಜಾಸ್ತಿ ಮಾರ್ಕ್ಸ್ ತಗೊಂಡಿರ್ತಾರೆ ಆ ಒಂದು ಜಿಲ್ಲೆಯಲ್ಲಿ. ಸೊ ಆಗ ಒಂದ್ ಎರಡರಿಂದ ಮೂರು ಸೀಟುಗಳು ಜಾಸ್ತಿ ಆಗುವಂಥದ್ದು ಇರುತ್ತೆ, ಇಲ್ಲಾಂದ್ರೆ ಇದರಿಂದ ಒಂದು ಸೀಟನ್ನು ಕಡಿಮೆನೂ ಆಗುವಂತ ಚಾನ್ಸಸ್ ಇರುತ್ತೆ. ಓಕೆ, ಸೊ ಹಾಗಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಬಾಲಕಿಯರಿಗೆ 24ರಿಂದ 27 ಸೀಟ್ಗಳು ಇರುತ್ತೆ. ಓಕೆ, ಸೊ ಅದೇ ರೀತಿಯಾಗಿ ಉಳಿದಂತ 53 ಅಥವಾ 57 ಸೀಟು, ಒಂದು ಎರಡು ಸೀಟುಗಳು ವೇರಿಯೇಷನ್ ಆಗುತ್ತೆ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಇಷ್ಟು ಸೀಟುಗಳು ಬಾಲಕರಿಗಾಗಿ ಕಾಯ್ದಿರಿಸಲಾಗಿರುತ್ತೆ. ಓಕೆ, ಸೊ ಒಂದು ಎರಡು ಸೀಟುಗಳು ವೇರಿಯೇಷನ್ ಆಗುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ. ಸೊ ಮೀಸಲಾತಿ ಮೇಲೆ ಯಾವ ರೀತಿಯಾಗಿ ಸೀಟ್ ಹಂಚಿಕೆ ಆಗುತ್ತೆ ಅಂತ ಆಸ್ ಪರ್ ಗೌರ್ಮೆಂಟ್ ನಾರ್ಮ್ಸ್ ಇದೆ. SC ಅವರಿಗೆ 15% ಅಂತ ಹೇಳ್ತಾರೆ, ST ಅವರಿಗೆ 7.5% ಅಂತ ಇರುತ್ತೆ ಅವರಿಗೆ, OBC ಅವರಿಗೆ 27%. ಸೊ ನೋಡಿ, ಇದು ಕೂಡ ಅರ್ಥ ಮಾಡ್ಕೊಳ್ಳಿ, ನಾನು ಲಾಸ್ಟ್ ವಿಡಿಯೋಸ್ನಲ್ಲಿ ಹೇಳಿದ್ದೀನಿ, OBC category ಇದು ಸೆಂಟ್ರಲೈಸ್ ಎಕ್ಸಾಮಿನೇಷನ್ ಆಗುತ್ತೆ. ಅಂದ್ರೆ ಸೆಂಟ್ರಲ್ ಗೆಜೆಟೆಡ್ ಏನಿದೆಯಲ್ಲ ಕಾಪಿಯಲ್ಲಿ ನಿಮ್ಮ ಕ್ಯಾಸ್ಟ್ ಬಂದು OBCಗೆ ಸಂಬಂಧಪಟ್ಟಿರಬೇಕು. ಕೆಲವೊಂದು ಈಗ ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ, ಲಿಂಗಾಯತರು ಬಂದು ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಏನಿದೆ OBC under ಅಲ್ಲಿ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದೇ ನೀವು ಸೆಂಟ್ರಲ್ ಗೆಜೆಟೆಡ್ ಏನಿದೆಯಲ್ಲ ಅಲ್ಲಿ ನೋಡೋದಾದ್ರೆ ಆ ಲೀಸ್ಟ್ ಒಳಗಡೆ ಅವರ ಜಾತಿ ಇರಲ್ಲ, ಅಲ್ಲಿ OBC under ಅಲ್ಲಿ ಬರಲ್ಲ, ಅನ್ರಿಸರ್ವ್ ಕಂಡೀಷನ್ ಅಲ್ಲಿ ಬರುತ್ತೆ. ಓಕೆ, ಸೊ ಅದನ್ನ ಸೂಕ್ತವಾಗಿ ನೀವು ನೋಡ್ಕೋಬೇಕು. ಸೊ ಈ ರೀತಿ ಇರುತ್ತೆ. SC ಅವರಿಗೆ ಒಂದು 12ರಿಂದ 13 ಸೀಟು. ಸೊ ಅದೇ ರೀತಿಯಾಗಿ ST ಅವರಿಗೆ 6 ಟು 7 ಸೀಟುಗಳು, OBC ಅವರಿಗೆ 21 ಇಂದ 23 ಸೀಟ್ಸು. ನಂತರದಲ್ಲಿ PH ಅಂದ್ರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟು, ಓಕೆನಾ, ದಿವ್ಯಾಂಗ ವಿದ್ಯಾರ್ಥಿಗಳೇನಿರ್ತಾರೆ ಅಂಥವ್ರಿಗೆ ಒಂದರಿಂದ ಎರಡು ಸೀಟ್ಗಳು ರಿಸರ್ವ್ ಆಗಿರ್ತವೆ. ಇದನ್ನ ಬಿಟ್ರೆ ಮಿಕ್ಕಿದ್ವೆಲ್ಲ ಅನ್ರಿಸರ್ವ್ ಇರ್ತವೆ. ಓಕೆನಾ? ಸೊ ಅದು ಬಂದು ನಿಮ್ಮ ಮಾರ್ಕ್ಸಿನ ಮೆರಿಟ್ ಮೇಲೆ ನಿಮ್ಮ ಮಕ್ಕಳನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಓಕೆ, ಸೊ ಅದು ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ, ಯಾವ ಯಾವ ಮಕ್ಕಳು ಎಷ್ಟೆಷ್ಟು ಮಾರ್ಕ್ಸ್ ತಗೊಂಡ್ರೆ, ಎಷ್ಟೆಷ್ಟು ಪರ್ಸೆಂಟೇಜ್ ತಗೊಂಡ್ರೆ ಅವ್ರಿಗೆ ಸೆಲೆಕ್ಷನ್ ಆಗುವಂತ ಚಾನ್ಸಸ್ ಇದೆ ಅಂತಂದೇಳಿ. ಓಕೆ, ಇದನ್ನ ವಿಡಿಯೋ ಸ್ಕಿಪ್ ಮಾಡಿ ನೋಡಿದ್ರೆ ನಿಮ್ಗೆ ಏನು ಅರ್ಥ ಆಗಲ್ಲ ಸ್ನೇಹಿತರೆ, ಹಾಗಾಗಿ ಪೂರ್ಣವಾಗಿ ನೋಡಿ, ನಿಮಗೊಂದು ಅಂತ ಗೊತ್ತಾಗುತ್ತೆ ಎಲ್ಲಿವರೆಗೂ ನಮ್ಮ ಮಗು ಮಾಡ್ಬೋದು, ನಿಮಗೊಂದು ಅಂದಾಜು ಸಿಗುತ್ತೆ ನಮ್ಮ ಮಗು ಇಷ್ಟು ಮಾರ್ಕ್ಸ್ ತಗೊಂಡ್ರೆ ಸೆಲೆಕ್ಷನ್ ಆಗ್ಬೋದು. ಸೊ ನಮಗೆ ಇಂಥ ಒಂದು ಪಂಗಡಕ್ಕೆ ಸೇರ್ತೀವಿ ನಾವು, ಇಂಥ ಇಷ್ಟು ಮಾರ್ಕ್ಸ್ ತಗೊಂಡ್ರೆ ನಮ್ಮ ಮಗು ಸೆಲೆಕ್ಟ್ ಆಗುತ್ತೆ ಅನ್ನುವಂಥ ಒಂದು ಗ್ಯಾರಂಟಿ ನಿಮಗೆ ಒಂದು ಅಂದಾಜು ಮಟ್ಟಿಗೆ ಸಿಗುತ್ತೆ. ಓಕೆ, ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡಿ, SC ಕ್ಯಾಂಡಿಡೇಟ್ಗೆ ಇರ್ತಾರೆ ವಿದ್ಯಾರ್ಥಿಗಳು, ಅದರಲ್ಲಿ ಬಾಲಕರು ಬಾಲಕಿಯರಿಗೆ ಅವರು ಕೂಡ ಡಿಫ್ರೆನ್ಸ್ ಇರುತ್ತೆ. ಮತ್ತೆ ಅರ್ಬನ್ ರೂರಲ್ ನಾನು ಹೇಳಿದ್ನಲ್ಲ 75% ಮತ್ತೆ 25% ಅಂತ ಹೇಳ್ತೀನಿ. ಓಕೆ, ಸೊ ಆ ರೀತಿಯಾಗಿ ವೇರಿಯೇಷನ್ಸ್ ಇದೆ. ನೋಡಿ, ಈಗ ಬಾಲಕರು ಗ್ರಾಮೀಣ ಮಟ್ಟಕ್ಕೆ ಇರುವಂತ ಮಗು, ಗ್ರಾಮೀಣದಲ್ಲಿರ್ತಕ್ಕಂಥ ಬಾಲಕರು ಒಬ್ಬೊಬ್ಬರಾಗಿ ನೋಡೋಣ. ಬಾಲಕರ ಬಗ್ಗೆ ಮಾತ್ರ ನೋಡ್ತಾ ಹೋಗೋಣ. ಬಾಲಕರು 90ರಿಂದ 92% ಆಗ್ಬೇಕು ಗ್ರಾಮೀಣದಲ್ಲಿರುವಂತ ಮಗು. ಸೊ ಅದೇ ನಗರ ಅಂದ್ರೆ ಅರ್ಬನ್ ಅಲ್ಲಿರುವಂತ ಮಗು ಬಂದ್ರೆ ಗಂಡು ಮಗು 92ರಿಂದ 94% ಕಂಪಲ್ಸರಿ ಬೇಕೇ ಬೇಕು. ಅದಕ್ಕಿಂತ ಕಡಿಮೆ ಆಗಿದೆ ಅಂದ್ರೆ ಬಹಳ ಕಷ್ಟ. ಸೊ ಅಷ್ಟು ಮಾರ್ಕ್ಸ್ ತಗೊಂಡ್ರೆ ಚಾನ್ಸಸ್ ಇದೆ ಸೆಲೆಕ್ಷನ್ ಆಗುವಂಥದ್ದು. ಸೊ ಅದೇ ಹುಡುಗಿರ್ದ್ ನೋಡೋದಾದ್ರೆ SC ಕ್ಯಾಟಗರಿಗೆ ಬರ್ತಕ್ಕಂಥ ಹೆಣ್ಣು ಮಕ್ಕಳದ್ ನೋಡೋದಾದ್ರೆ ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ಓದ್ತಕ್ಕಂಥ ಮಕ್ಕಳಿದ್ರೆ 89ರಿಂದ 91%. ಸೊ ಅದೇ ರೀತಿಯಾಗಿ ಅರ್ಬನ್ ಅಲ್ಲಿರುವಂತ ಬಾಲಕಿಯರಿದ್ರೆ ಅವ್ರಿಗೆ ಬಂದು 91ರಿಂದ 94% ಬೇಕೇ ಬೇಕು. ಓಕೆ, ಸೊ ಅಂದಾಜು ಸ್ನೇಹಿತರೆ, ಇದೆಲ್ಲ ನಾನು ನೋಡಿರುವಂತಹ ಬೇಸಸ್ ಮೇಲೆ ನಿಮಗೆ ಹೇಳ್ತಾ ಇರೋದು. ಸೊ ಎಕ್ಸಾಕ್ಟ್ಲಿ ಯಾರು JNV ಅವರು ಡಾಟಾ ಕೊಡಲ್ಲ ನಿಮಗೆ, ನಮಗೂ ಕೊಡಲ್ಲ, ಯಾರಿಗೂ ಕೊಡಲ್ಲ ಅವರು. ಸೊ ಹಾಗಾಗಿ ಈ ಒಂದು ಕ್ಯಾಟಗರಿ ನಾನು ನೋಡಿರುವಂತ ರಿಸಲ್ಟ್ ಪ್ರಕಾರ ನಿಮ್ಗೆ ಹೇಳ್ತಾ ಇದ್ದೀನಿ. ಓಕೆ, ಸೊ ಇಷ್ಟಾದ್ರೆ ಒಂದು ಪಾಸಿಬಿಲಿಟೀಸ್ ಇದೆ ಸೆಲೆಕ್ಷನ್ ಆಗುವಂಥದ್ದು. ಓಕೆ, ಸೊ ಅದೇ ರೀತಿಯಾಗಿ ST ಮಕ್ಕಳು, ಈಗ ST ಕ್ಯಾಟಗರಿಗೆ ಸಂಬಂಧಪಟ್ಟಂತ ಮಕ್ಕಳು ನೋಡೋದಾದ್ರೆ ಬಾಲಕರಿಗೆ ಎಷ್ಟಿದೆ, ಗ್ರಾಮೀಣ ಲೆವೆಲ್ ಅಲ್ಲಿರುವ ಓದ್ತಕ್ಕಂಥ ಮಕ್ಕಳು 91ರಿಂದ 94%, ಅರ್ಬನ್ ಲೆವೆಲ್ ಇರುವಂತ ಮಕ್ಕಳು 94ರಿಂದ 96% ಇರಲೇಬೇಕು. ಅದೇ ಬಾಲಕಿಯರು ಬಂದ್ರೆ ಬಾಲಕಿಯರಿಗೇನಿದೆ, ಗ್ರಾಮೀಣ ಮಟ್ಟದಲ್ಲಿ ಓದ್ತಕ್ಕಂಥ ಮಕ್ಕಳಿದ್ರೆ 90ರಿಂದ 93% ಆಗ್ಬೇಕು, ಅರ್ಬನ್ ಅಲ್ಲಿದ್ರೆ 93ರಿಂದ 95% ಇರಲೇಬೇಕು. ಓಕೆ, ಸೊ ಅದೇ ರೀತಿಯಾಗಿ OBC ನೋಡೋದಾದ್ರೆ ಬಾಲಕರು ನೋಡಿ, ಬಾಲಕರದು ಗ್ರಾಮೀಣ ಮಟ್ಟದಲ್ಲಿ ಓದ್ತಕ್ಕಂಥ ಮಕ್ಕಳು 93ರಿಂದ 95% ಬರುತ್ತೆ. ಓಕೆ, ಅರ್ಬನ್ ಅಲ್ಲಿ ಓದ್ತಕ್ಕಂಥ ಮಕ್ಕಳು 95ರಿಂದ 97% ಬೇಕಾಗತ್ತೆ. ಓಕೆ, ಅದೇ ಬಾಲಕಿಯರ ಬಗ್ಗೆ, ಹುಡುಗಿಯರ ಬಗ್ಗೆ, ಹೆಣ್ಣು ಮಕ್ಕಳ ಬಗ್ಗೆ ನೋಡೋದಾದ್ರೆ ಹೆಣ್ಣು ಮಕ್ಕಳು ಗ್ರಾಮೀಣ ಮಟ್ಟದಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ 91ರಿಂದ 93% ಮಾಡ್ಬೇಕಾಗತ್ತೆ ಅವರು. ಅರ್ಬನ್ ಕ್ಯಾಟಗರಿಗೆ ಸಂಬಂಧಪಟ್ಟಂತ ಮಕ್ಕಳು ಬಾಲಕಿಯರಿದ್ರೆ OBC ಸಂಬಂಧಪಟ್ಟಂತ ಬಾಲಕಿಯರು ನಗರ ಪ್ರದೇಶದಲ್ಲಿ ಓದ್ತಾ ಇದ್ರೆ ಅವರಿಗೆ ಬಂದು 93ರಿಂದ 96%. ಸೊ ಇಷ್ಟು ಮಾಡಿದರೆ 100% ಅನ್ನೋದಕ್ಕಿಂತ 99% ಪಾಸಿಬಿಲಿಟೀಸ್ ಇದೆ ಸೆಲೆಕ್ಷನ್ ಆಗುವಂಥದ್ದು. ಓಕೆ, ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ನೋಡೋದಾದ್ರೆ ರಿಸರ್ವೇಶನ್, ಅನ್ರಿಸರ್ವ್ಡ್ ಅಂತ ಹೇಳ್ತೀನಿ. ಜನರಲ್ ಅಂದ್ರೂ ಕೂಡ ಒಂದೇ, ಅನ್ರಿಸರ್ವ್ ಅಂದ್ರೂ ಕೂಡ ಯಾವುದೇ ರಿಸರ್ವೇಶನ್ ಇರೋದಿಲ್ಲ. ಈ ಒಂದು ಸೀಟ್ಗಳಿಗೆ ಪ್ರತಿಯೊಬ್ಬರು ಮಾಡ್ತಾರೆ. ಈಗ ಲೈಕ್ ನಾನು ಹೇಳಿದೆ 15%, 7.5%, 27% ಅಂತ ಹೇಳಿದೆ, ಮತ್ತೆ ರೂರಲ್ಲು ಅರ್ಬನ್ ಅಂತ ಹೇಳಿದೆ. ಓಕೆ, ಈ ಒಂದು ಕೋಟಾದಲ್ಲಿ ಏನಾಗುತ್ತೆ, ಅರ್ಬನ್ನು ರೂರಲ್ಲು ಯಾವುದು ಲೆಕ್ಕ ಆಗಲ್ಲ. ಇದರಲ್ಲಿ ಒಂದೇ ಲೆಕ್ಕಾಚಾರ, ಯಾರು ಹೈಯೆಸ್ಟ್ ಸ್ಕೋರ್ ಮಾಡ್ತಾರೆ ಅಂತ ಮಕ್ಕಳು ಈ ಒಂದು ಮಿಕ್ಕಿರುವಂತ ಸೀಟ್ಗಳಿಗೆ ಸೆಲೆಕ್ಷನ್ ಆಗುವಂತ ಚಾನ್ಸಸ್ ಇದೆ. ನೋಡಿ, ಅನ್ರಿಸರ್ವ್ ಇರ್ತಕ್ಕಂಥ ಮಕ್ಕಳು, ಈಗ ಜನರಲ್ ಮೆರಿಟ್ ಅಲ್ಲಿ ಬರುವಂತ ಮಕ್ಕಳು ಯಾರಿದ್ದಾರೆ ಅವರು ಬಾಲಕರಾಗಿದ್ರೆ 93ರಿಂದ 96% ಆಗ್ಬೇಕು. ಅದೇ ನಗರದಲ್ಲಿ ಓದ್ತಕ್ಕಂಥ ಮಕ್ಕಳಾದ್ರೆ 96ರಿಂದ 98% ಇರಬೇಕು ಹುಡುಗರು. ಅದೇ ಹೆಣ್ಣು ಮಗು ಬಂದ್ರೆ, ಬಾಲಕಿಯರು ಬಂದು ಗ್ರಾಮೀಣ ಮಟ್ಟದಲ್ಲಿರೋದಾದ್ರೆ 92ರಿಂದ 95% ಆಗಬೇಕು. ಅದೇ ರೀತಿಯಾಗಿ ನಗರ ಪ್ರದೇಶದಲ್ಲಿ ಓದ್ತಕ್ಕಂಥ ಬಾಲಕಿಯರಿದ್ರೆ 95ರಿಂದ 98%. ಸೊ ಹಾಗಾಗಿ ಇಷ್ಟು ಮಾರ್ಕ್ಸ್ ಇದ್ರೆ ಒಂದು ಅಂದಾಜು ಮೇಲೆ ಹೇಳ್ಬೋದು, ಒಂದು 100%, 99% ಮಗು ಸೆಲೆಕ್ಟ್ ಆಗ್ಬೋದು ಅಂತ. ಓಕೆ, ನಾನು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹಾಗಾಗಿ ಇದ್ರ ಬಗ್ಗೆ ಯಾರು ಡಿಸ್ಕ್ಲೋಸ್ ಮಾಡಲ್ಲ. ಓಕೆ, JNV ಅವರು ಕೂಡ ನಿಮ್ಮ ಮಗು ಇಷ್ಟು ಮಾರ್ಕ್ಸ್ ತಗೊಂಡಿದೆ ಅಂತಂದೇಳಿ. ಹಾಗಾಗಿ ಕರೆಕ್ಟಾಗಿ ಇದರ ಬಗ್ಗೆ ನೀವು ಮಾಹಿತಿ ತಗೊಳ್ಬೇಕಾಗತ್ತೆ. ಓಕೆ, ಸೊ ಅದೇ ರೀತಿಯಾಗಿ ಇದರ ಬಗ್ಗೆ ನನಗೆ ಬಹುಶಃ ನಾನು ಹೇಳಿರ್ತಕ್ಕಂಥ ವಿಷಯಗಳು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತಿದ್ದೀನಿ. ಸೊ ಕೊನೆಯದಾಗಿ ನಾನು ಹೇಳೋದು ಏನಂದ್ರೆ, ನಮ್ಮ ಒಂದು Siri Coaching classes ಏನು ನಾವು ಮಾಡ್ತಾ ಇದ್ದೀವಿ, ಆ ಒಂದು ಕ್ಲಾಸಸ್ಸಲ್ಲಿ 4 ಮತ್ತು 5ನೇ ತರಗತಿ ಮಕ್ಕಳಿಗೆ ಬುದ್ಧಿ ಸಾಮರ್ಥ್ಯ ಅಥವಾ ಗಣಿತಕ್ಕೆ ಸಂಬಂಧಪಟ್ಟಂತ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ವಿಡಿಯೋಸ್ ಮಾಡಿ ಹಾಕ್ತಾ ಇದ್ದೀವಿ. ಓಕೆ, ಸೊ ಪ್ರತಿಯೊಬ್ಬರು ಮಕ್ಕಳು ಕೆಲವೊಂದು ತರಬೇತಿ ಎಲ್ಲಾದರೂ ಕೇಂದ್ರಗಳಿಗೆ ಹೋಗಿಲ್ಲ ಅಂದರೆ ಅಂಥ ಮಕ್ಕಳು ಮನೆಯಲ್ಲೇ ಕೂತ್ಕೊಂಡು ಮಾಡಬಹುದು. ಓಕೆ, ಬಟ್ ತರಬೇತಿ ಅನ್ನೋದು 100% ಬೇಕೇ ಬೇಕು. ಒಳ್ಳೆ ಮಾರ್ಗದರ್ಶನ ಇದ್ದರೆ ಮಕ್ಕಳು ಸೆಲೆಕ್ಷನ್ ಆಗುವಂಥ ಚಾನ್ಸಸ್ ಇದೆ. ಸೊ ಹಾಗಾಗಿ ಈ ಒಂದು ನವೋದಯ ಅನ್ನೋದು ಬಹಳ ಸುಲಭ ಅಲ್ಲ ಸ್ನೇಹಿತರೆ. ನಾನು ಹೇಳ್ತಾ ಇದ್ದೀನಿ, ಒಂದು ವರ್ಷ ಅಥವಾ 2 ವರ್ಷ ಕೂತ್ಕೊಂಡು ಸರಿಯಾಗಿ ಓದ್ಬಿಟ್ರೆ ಯಾವುದಾದ್ರೂ ಒಂದು ಗೌರ್ಮೆಂಟ್ ಜಾಬ್ ಕೂಡ ನಾವು ಪಡ್ಕೊಳ್ಬೋದು. ಬಟ್ ನವೋದಯ ಅನ್ನೋದೇನಿಲ್ಲ, ಟಫ್ ಇದೆ. ಅದು ಏನು ನಮಗೆಲ್ಲ ಟಫ್ ಅನ್ನೋದು ಆ ಒಂದು ವಯಸ್ಸಿನಲ್ಲಿ ಓದ್ತಕ್ಕಂಥ, ಮೀನ್ಸ್ 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಒಂದು ಮಕ್ಕಳ IQ ಲೆವೆಲ್ಗೆ ಕಂಪೇರ್ ಮಾಡಿದ್ರೆ ಇದು ಅನ್ನೋದು ಬಹಳ ಡಿಫಿಕಲ್ಟ್ ಆಗಿರುವಂಥ ಎಕ್ಸಾಮಿನೇಷನ್. ಬಟ್ ಅದಕ್ಕೆ ಡಿಫಿಕಲ್ಟ್ ಅಂದ್ರೆ ಏನಂತಲ್ಲ, ಮಕ್ಕಳು ಸೆಲೆಕ್ಟ್ ಆಗ್ತಾರೆ, ಪ್ರತಿ ವರ್ಷ ಮಕ್ಕಳು ಸೆಲೆಕ್ಷನ್ ಆಗ್ತಾರೆ, ಹೋಗ್ತಾರೆ. ಬಟ್ ಬಹಳ ಸ್ಪೀಡ್ ಅಪ್ ಇರಬೇಕು ಮಕ್ಕಳು, ಮೆರಿಟೋರಿಯಸ್ ಇರಬೇಕು. ಈ ಒಂದು JNV ಅಂತ ಮಾಡಿರೋದೇ ಇಂಥ ಒಂದು ಮಕ್ಕಳಿಗೆ ಒಂದು ಒಳ್ಳೆಯ ಎಜುಕೇಶನ್ ಕೊಡ್ಲಿಕ್ಕೆ ಅಂತಾನೆ ಮಾಡಿದ್ದಾರೆ. ಓಕೆ, ಸೊ ಹಾಗಾಗಿ ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಬಹುಶಃ ನಾನು ಹೇಳಿರುವಂಥ ಎಲ್ಲ ವಿಷಯಗಳು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತಿದ್ದೀನಿ. ಸೊ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹೆಚ್ಚಿನ ವಿಡಿಯೋಸ್ಗಳನ್ನು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಅಥವಾ ಯಾರಾದರೂ ಪಾಲಕರಿದ್ದಲ್ಲಿ ಅಂಥವರು ಕೂಡ ಇಂಥ ಒಂದು ಮಾಹಿತಿ ಬಹಳ ಉಪಯುಕ್ತಕರವಾಗುತ್ತೆ. ಸೊ ಹಂಗಾಗಿ ಕೊನೆಯದಾಗಿ ವಂದನೆಗಳು ನಮ್ಮ ವಿಡಿಯೋಸ್ ನೋಡಿದ್ದಕ್ಕಾಗಿ. Thank you, thank you so much.